ಇನ್ನು ಮೈತ್ರಿ ಪಕ್ಷ ಜೆಡಿಎಸ್ ವಿರುದ್ಧವೇ ಪ್ರೀತಂ ಗೌಡ ಕುಟುಕಿದ್ದಾರೆ. ನಮ್ಮ ಸಂಕಲ್ಪ ಕುಟುಂಬ ರಾಜಕೀಯದ ವಿರುದ್ಧ ಇರಬೇಕು. ಜೆಡಿಎಸ್ ಕುಟುಂಬ ರಾಜಕೀಯಕ್ಕೆ ಪ್ರೀತಂ ಗೌಡ ಪರೋಕ್ಷವಾಗಿ ಈ ರೀತಿ ಕಿಡಿಕಾರಿದ್ದಾರೆ. ಗೌಡರಿಗೆ ಮಂಡ್ಯದಲ್ಲೂ ನೆಂಟರಿದ್ದಾರೆ, ಹಾಸನದಲ್ಲೂ ಇರ್ತಾರೆ. ರಾಷ್ಟ್ರ ರಾಜ್ಯ ಮಂಡ್ಯದಲ್ಲೂ ಕುಟುಂಬ ರಾಜಕೀಯ ಇದೆ. ಎಲ್ಲ ರಾಜ್ಯದಲ್ಲೂ ಒಂದೊಂದು ಕುಟುಂಬ ರಾಜಕೀಯ ಇದೆ. ಈ ರೀತಿಯಾಗಿ ಜೆಡಿಎಸ್ನ ಕುಟುಂಬ ರಾಜಕೀಯಕ್ಕೆ ಪ್ರೀತಂ ಗೌಡ ಪರೋಕ್ಷವಾಗಿ ಕಿಡಿಕಾರಿದ್ದಾರೆ. ಗೌಡ್ರಿಗೆ ಮಂಡ್ಯದಲ್ಲೂ ನೆಂಟರಿದ್ದಾರೆ, ಹಾಸನದಲ್ಲೂ ಇರ್ತಾರೆ. ರಾಷ್ಟ್ರ ರಾಜ್ಯ ಮಂಡ್ಯದಲ್ಲೂ ಕುಟುಂಬ ರಾಜಕೀಯ ಇದೆ. ಎಲ್ಲಾ ರಾಜ್ಯದಲ್ಲೂ ಒಂದೊಂದು ಕುಟುಂಬ ರಾಜಕೀಯ ಇದೆ. ನಮ್ಮ ರಾಜ್ಯದ ಕುಟುಂಬ ರಾಜಕೀಯದ ಬಗ್ಗೆ ಮಾತಾಡೋದೇ ಬೇಡ. ಅವರಾಯ್ತು, ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಈಗ ಮರಿ ಮಕ್ಕಳು. ನಮ್ಮನ್ನ ವಿರೋಧಿಸ್ತಾ ಇದ್ದ ಜೆಡಿಎಸ್ ನಮ್ಮೊಂದಿಗೆ ಮೈತ್ರಿ ಆಗಿದೆ. ಕುಟುಂಬ ರಾಜಕಾರಣ ದೇಶದ ಪಿಡುಗು ಅಂತ ಮೋದಿ ಅವರು ಹೇಳಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಪ್ರೀತಂ ಗೌಡ.
ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಗಟ್ಟಿಯಾಗಿ ಬೆಳೆಸಬೇಕು ಅಂತ ಹೇಳಿ ಹೇಳಿದ್ರೆ ನಮ್ಮೆಲ್ಲರ ವಿಚಾರವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಒಂದು ಮನಸ್ಥಿತಿ ಮೊದಲನೇದಾಗಬೇಕು. ಆ ಮನಸ್ಥಿತಿ ಏನು ಅಂತ ಹೇಳಿ ಹೇಳಿದ್ರೆ, ನನ್ಗೆ ಅವ್ರ ನೆಂಟರು, ನನಗೆ ಇವ್ರ ನೆಂಟರು ಸುತ್ತಿ ಬಳಸಿದ್ರು ನಮಗೆ ಹಾಸನ್ ಗೌಡ್ರು ನೆಂಟರು ಅನ್ನೋ ರೀತಿಯಲ್ಲಿ ನಮ್ಮ ಇಡೀ ಸಂಬಂಧ ಇರುತ್ತೆ. ನಾನು ಹಾಸನದಲ್ಲಿದ್ರೆ ಯಾರು ಮಂಡ್ಯದಲ್ಲಿ ಗೌಡ್ರು ಅಂದ್ರೆ ಅವ್ರು ನನಗೆ ದೊಡ್ಡಪ್ಪನ ಅಣ್ಣನ ಮಗಳ ಕೊಟ್ಟಿದ್ದೆ ಅವ್ರಿಗೆ, ಹಂಗಾಗಿ ಅವ್ರು ನಮ್ಗೆ ನೆಂಟರು ಅಂತೀವಿ, ಹೌದಾ ಇಲ್ವೋ? ಆ ನೆಂಟಸ್ತಿಕೆಯನ್ನ ಮೀರಿ, ವಿಶ್ವಾಸ, ವೈಯಕ್ತಿಕ ವಿಶ್ವಾಸವನ್ನ ಮೀರಿ ನಮಗೆ ಪಕ್ಷ ಬೇಕು, ಆ ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ಭಾವನೆ ಬರಬೇಕು ಅಂತ ಹೇಳಿ ಹೇಳಿದ್ರೆ ನಮ್ಮೆಲ್ಲರ ಮನಸ್ಥಿತಿ ಒಂದೇ ರೀತಿಯಲ್ಲಿ ಇರಬೇಕು. ಆ ಮನಸ್ಥಿತಿ ಸಮಾಜವನ್ನ ಕಟ್ಟೋ ರೀತಿಯಲ್ಲಿ ಇರಬೇಕು. ಮತ್ತು ಏನು ಕುಟುಂಬ ರಾಜಕಾರಣ ನಡೀತಾ ಇದೆ ಇಡೀ ದೇಶದಲ್ಲಿ, ಆ ರಾಜ್ಯದಲ್ಲೂ ಸೇರಿದಂತೆ ಮಂಡ್ಯದಲ್ಲೂ ಸೇರಿದಂತೆ ಪ್ರತಿ ಭಾಗದಲ್ಲೂ ಏನು ಕುಟುಂಬ ರಾಜಕಾರಣ ನಡೀತಿದೆ, ಆ ಕುಟುಂಬದ ರಾಜಕಾರಣದ ವಿರುದ್ಧ ನಮ್ಮ ಸಂಕಲ್ಪ ಇರಬೇಕು. ಒಬ್ರದಾಯ್ತು, ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಮಂಡ್ಯದ ಜನ ಯಾವ ರೀತಿಯಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಆದ್ರೆ ದೇಶ ಮೊದಲು ಅನ್ನೋದನ್ನು ಏನು ನಾವು ಉಲ್ಲೇಖ ಮಾಡಿದೀವಿ, ಅದರಲ್ಲಿ ನಮಗೆ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಸಂಕಲ್ಪ. ಆ ಸಂಕಲ್ಪದ ಅಡಿಯಲ್ಲಿ.
ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ನಂದನ್, ಈಗ ಬಿಜೆಪಿಯ ಕಾರ್ಯಕಾರಿಣಿ ಸಭೆಯಲ್ಲಿ ಪ್ರೀತಂ ಗೌಡ ಅವರು ಮಾತನ್ನ ಕೇಳಿಸ್ಕೊಳ್ತಾ ಇದ್ರೆ, ಈಗ ಬಿಜೆಪಿ ಮತ್ತೆ ಜೆಡಿಎಸ್ನ ಸೀಟು ಹಂಚಿಕೆ ವಿಚಾರ ತಾರಕಕ್ಕೆ ಇರುತ್ತೆ, ತಿಕ್ಕಾಟಕ್ಕೆ ಕಾರಣ ಆಗತ್ತಾ ಅನ್ನುವಂತ ಅನುಮಾನ ಕಾಡ್ತಾ ಇದೆ. ಅವರು ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು ಹಾಗಾದ್ರೆ ಪ್ರೀತಂ ಗೌಡ ಕಾರ್ಯಕಾರಿಣಿ ಸಭೆಯಲ್ಲಿ?
ಪ್ರಗತಿ, ಜೆಡಿಎಸ್ ಬಿಜೆಪಿ ಮೈತ್ರಿ ಜಿಲ್ಲಾ ಮಟ್ಟದಲ್ಲಿ, ಸ್ಥಳೀಯ ಮಟ್ಟದಲ್ಲಿ ಎರಡೂ ಪಕ್ಷದ ನಾಯಕರುಗಳಿಗೆ ಒಪ್ಪಿಗೆ ಇಲ್ಲ ಅನ್ನುವಂಥದ್ದು ಬಹಿರಂಗ ಆಗ್ತಾ ಇದೆ. ಮೈತ್ರಿಯಲ್ಲಿ ಮಂಡ್ಯ ಹಾಗೂ ಹಾಸನ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡ್ತಾರೆ ಅನ್ನುವಂತಹ ಚರ್ಚೆ ಕೂಡ ಇರುವಂತದ್ದು. ಇದಕ್ಕೆ ಬಿಜೆಪಿಯ ಜಿಲ್ಲಾ ನಾಯಕರುಗಳು ಬಹಿರಂಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಬಂದಿದ್ರು. ಅಂದ್ರೆ ನಿನ್ನೆ ಹಾಸನ ಹಾಸನದಲ್ಲೂ ನಡೆದಂತಹ ಕಾರ್ಯಕಾರಿಣಿ ಸಭೆಯಲ್ಲೂ ಕೂಡ ಇದೇ ವಿಚಾರ ಚರ್ಚೆ ಆಯ್ತು. ಇವತ್ತು ಮಂಡ್ಯದಲ್ಲೂ ಕೂಡ ಬಿಜೆಪಿಯ ಜಿಲ್ಲಾ ಮಟ್ಟದ ಕಾರ್ಯಕಾರಿಣಿ ಸಭೆ ಕೂಡ ನಡೀತಾ ಇದೆ. ಅಲ್ಲೂ ಕೂಡ ಪರೋಕ್ಷವಾಗಿ ಜೆಡಿಎಸ್ ವಿರುದ್ಧವೇ ಮಾತನಾಡುವಂತ ಕೆಲಸವನ್ನ ಇದೀಗ ಬಿಜೆಪಿಯ ಮಾಜಿ ಶಾಸಕರಾದ ಪ್ರೀತಮ್ ಗೌಡ ಅವರು ಕೂಡ ಮಾಡಿರ್ತಕ್ಕಂಥದ್ದು. ಆ ಬಹಳ ಪ್ರಮುಖವಾಗಿ ಅವರು ಆ ಕುಟುಂಬ ರಾಜಕಾರಣ ವಿರುದ್ಧ ಕಿಡಿಕಾರದ್ರು. ಅಂದ್ರೆ ಆ ರಾಜ್ಯ, ರಾಷ್ಟ್ರ ಹಾಗೂ ಮಂಡ್ಯದಲ್ಲೂ ಕೂಡ ಕುಟುಂಬ ರಾಜಕಾರಣ ಇದೆ. ಕುಟುಂಬ ರಾಜಕಾರಣ ವಿರುದ್ಧ ನಮ್ಮ ಸಂಕಲ್ಪ ಇರಬೇಕು. ಅಂದ್ರೆ ಕುಟುಂಬಕ್ಕಷ್ಟೇ ಟಿಕೆಟ್ ಸೀಮಿತ ಆಗುತ್ತೆ. ಆ ಕಾರಣಕ್ಕಾಗಿ ಕುಟುಂಬ ರಾಜಕಾರಣದ ವಿರುದ್ಧ ನಾವು ಹೋರಾಡಬೇಕು ಅನ್ನುವಂತ ಆ ಮಾತನ್ನ ಕಾರ್ಯಕರ್ತರಿಗೆ ತಿಳಿಸ್ತಾ ಇದ್ರು. ಅದರ ಸಂದರ್ಭದಲ್ಲೇ ಒಂದು ಎನ್ ಡಿ ಎಗೆ ಬಿಜೆಪಿ ಎನ್ ಡಿ ಎ ಕೂಟಕ್ಕೆ ಜೆಡಿಎಸ್ ಸೇರಿದೆ ಅಷ್ಟೇ. ಆದ್ರೆ ಇನ್ನೂ ಕೂಡ ಯಾವುದೇ ಕ್ಷೇತ್ರ ಹಂಚಿಕೆ ಆಗಿಲ್ಲ. ಆ ಹಾಸನ ಹಾಗೂ ಮಂಡ್ಯ ಎರಡೂ ಕ್ಷೇತ್ರಗಳು ಬಿಜೆಪಿಗೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ವಿಶ್ವಾಸ ಕೂಡ ಇದೆ. ಒಂದು ವೇಳೆ ಜೆಡಿಎಸ್ಗೆ ಕ್ಷೇತ್ರಗಳನ್ನ ಬಿಟ್ಕೊಡೋದಾದ್ರೆ ಸ್ಥಳೀಯವಾಗಿ ಕಾರ್ಯಕರ್ತರ ನಾಯಕರುಗಳನ್ನ ಒಪ್ಪಿಗೆ ಪಡೆದು ಬಿಟ್ಕೊಡ್ಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಜೆಡಿಎಸ್ಗೆ ಮಂಡ್ಯ ಹಾಗೂ ಹಾಸನ ಕ್ಷೇತ್ರವನ್ನ ಬಿಟ್ಕೊಡ್ತಾರೆ ಅನ್ನುವಂತಹ ಚರ್ಚೆ ಏನಿದೆ, ಶತಾಯಗತಾಯ ಆ ಎರಡೂ ಕ್ಷೇತ್ರಗಳನ್ನ ಉಳಿಸ್ಕೊಡ್ಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಈಗ ಬಿಜೆಪಿಯ ಆ ಜಿಲ್ಲಾ ನಾಯಕರುಗಳಿರ್ತಕ್ಕಂಥದ್ದು. ಒಂದು ವೇಳೆ ಜೆಡಿಎಸ್ಗೆ ಆ ಕ್ಷೇತ್ರಗಳನ್ನ ಬಿಟ್ಕೊಟ್ರೆ ಬಿಜೆಪಿಯ ಸಂಘಟನೆಗೆ ಹೊಡೆತ ಬೀಳುವಂತ ಬೀಳ್ಬೋದು. ಆ ಕಾರಣಕ್ಕಾಗಿ ಉಳಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿದೆ. ಮತ್ತೊಂದು ಕಡೆ ಒಂದು ವೇಳೆ ಜೆಡಿಎಸ್ಗೆ ಕ್ಷೇತ್ರಗಳು ಹೋಗೋದೇ ಆದ್ರೆ ಆ ಚುನಾವಣೆಯ ಸಮಯದಲ್ಲಿ ಜಿಲ್ಲಾ ನಾಯಕರುಗಳನ್ನ ಆ ಗಣನೆಗೆ ತಗೊಳ್ಳೋದಿಲ್ವೇನೋ ಅನ್ನುವಂತ ಆತಂಕ ಕೂಡ ಇವರಲ್ಲಿ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಆ ಚುನಾವಣೆಯ ಸಂದರ್ಭದಲ್ಲಿ ಗಣನೆಗೆ ತಗೊಳ್ಬೇಕು ಅಥವಾ ಆ ಬಿಜೆಪಿಗೆ ಸೀಟುಗಳನ್ನ ಉಳಿಸ್ಕೊಳ್ಬೇಕು ಅನ್ನುವಂತಹ ಉದ್ದೇಶದಿಂದ ಹೈಕಮಾಂಡ್ ಮೇಲೆ ಒತ್ತಡ ತರುವಂತಹ ಕೆಲಸವನ್ನ ಆ ಜಿಲ್ಲಾ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ಮಂಡ್ಯದ ಪಾಂಡವಪುರದಲ್ಲಿ ನಡೆದಂತಹ ಬಿಜೆಪಿಯ ಕಾರ್ಯಕಾರಿಣಿ ಸಭೆಯಲ್ಲೂ ಕೂಡ ಜೆಡಿಎಸ್ ಜೆಡಿಎಸ್ಗೆ ಬಿಟ್ಕೊಡ್ಬಾರ್ದು ಅನ್ನುವಂತಹ ಒತ್ತಾಯವನ್ನ ಪ್ರೀತಮ್ ಗೌಡರು ಮಾಡಿರ್ತಕ್ಕಂಥದ್ದು.
Okay,
ಪ್ರಗತಿ.
thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.